ಮರಿಗೆಣಸು ರೀ, ಬೆಂಗಳೂರದಿಂದ ತಂದಿದ್ದೈತಿ.
ಹ್ಞೂ ಹಾಂ ರೀ.
ಇದು ಸಾಬುದಾನಿ ತಯಾರಾಕದ್ರಿ.
ಹಾಂ.
ಇದು ಒಂದು ಬರೀ ಒಂದು ಪೀಸ್ ತಂದ್ರಿ, ಒಂದು ಸಣ್ಣ ಒಂದು ಇಷ್ಟೇ ಪುಟ್ನಾಗ ಒಂದು ಪೀಸ್ ಕಟ್ ಮಾಡಿ ಹಾಕಿದ್ರೆ ಗಿಡ ಬರ್ತದ್ರಿ.
ಹಾಂ ರೀ. ಹಾಂ ರೀ. ಗಿಡ ಬರ್ತವೆ ರೀ.
ತೆಳಗ ಮ್ಯಾಗ ಇಷ್ಟು ಕಾಣ್ತಲ್ರಿ, ತೆಳಗ ಮೂರ್ನಾಲ್ಕು ಗೆಣಸು ತಯಾರಾಗಿರ್ತವೆ.
ಹಾಂ ರೀ.
ಇದು ಇದು ನೋಡ್ರಿ,
ಹಾಂ ಹಾಂ ಹಾಂ. ಇದು ಗೆಣಸು ಎದಕ್ಕೆ ಉಪಯೋಗ ಮಾಡ್ತಾರೆ ರೀ?
ಇದು ಏಕಾದಶಿಗ್ರಿ ಅದು ನೋಡ್ರಿ, ಇದು ಹಿಂಗ ನೋಡ್ರಿ ನೋಡ್ರಿ
ಹಾಂ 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 ಹಾಂ.
ನೋಡ್ರಿ.
ಏ ಎಡ್ದಮ್ಮ ಅದ ರೀ.
ಏ ತಪ್ಪದ್ರಿ ಇವು ಹಿಂಗೆ ಎಲ್ಲ ಕಡೆ ಅದಾವ್ರಿ ಇವು.
ಹಾಂ ಹಾಂ.
ಇದಕ್ಕೇನು ಗೊಬ್ಬರ ಇಲ್ಲ ಏನ, ಬರೀ ನಿಸ್ತ ನೀರು ಬಿಟ್ರೆ ಸಾಕ್ರಿ.
ಹಾಂ ರೀ.
ನೋಡ್ರಿ.
ಇದು ಏಕಾದಶಿಗೆ ಉಪಯೋಗ ಮಾಡ್ತಾರ ನಾ?
ಹಾ, ಇದು ಶಾಪಿಂಗ್ ತಯಾರಾಗೋದ್ರಿ ಮರಿಗೆಣಸ.
ಹಾಂ ಹಾಂ ಹಾಂ. ಹಾಂ ಹಾಂ.
ಬೆಂಗಳೂರು ಕಡೆ ಬಾಳ್ರಿ ಇವು, ನಮ್ಮ ಕಡೆ ಕಮ್ಮ.
ಹ್ಞೂ. ಹಾಂ ಹಾಂ.
ನೋಡ್ರಿ.
ಏ ಭಾಳ ದಪ್ಪ ಅದ ರೀ.
ನೋಡ್ರಿ ಇದು ಹೆಂಗದ ದಪ್ಪ ಅಂದ್ರೆ ಏನು, ಕುದಿಸಿ ತಿನ್ಬೋದು, ಅದು ಕಚ್ಚಾರು ತಿನ್ಬೋದು ರೀ, ಆಯುರ್ವೇದಿಕ್.
ಹಾಂ ಹಾಂ ಹಾಂ.
ಅಂದ್ರೆ ಇದು ರೀ ಏನು ಗೊಜ್ಜದು ಮನ್ಸಾಗ ಇದು ಆಗಂಗಿಲ್ರಿ, ಅವು ಎಲ್ಲ ಕಮ್ಮ ಆಕ್ಕದ.
ಹಾಂ ರೀ. ಬೊಜ್ಜು ಕಡಿಮೆ ಆಗ್ತದೆ ರೀ.
ಹಾಂ ರೀ, ಸರಿ ಉಪಯೋಗ ರೀ.
ಹ್ಞೂ ಹ್ಞೂ ಹ್ಞೂ.
ವಾಯ್ ವಾಯ್ ಹಾಂ ನೋಡ್ರಿ ಹೆಂಗದ.
ವಾಯ್ ಬಂದ್ರೆ ಕಡಿಮೆ ಆಗ್ತದೆ ರೀ ತಿಂದ್ರೆ. ಒಂದು ಒಂದು ಬಡ್ಡಿಗೆ ಎಷ್ಟು ಗೆಣಸು ಇರ್ತಾವೆ ರೀ ಇವು?
ಈ ಕಡೆನೂ ಬಂದದ್ರಿ, ಆ ಕಡೆನೂ ಹೋಗ್ಯದ, ಈ ಕಡೆನೂ ಅದ ರೀ.
ಹ್ಞೂ. ಹಾಂ ಹಾಂ.
ಮುಂದೆ ನಾಲ್ಕು ಐದು ನಾಲ್ಕು ಐದು ಹೆಂಗೆ ಗೆಣಸಿರ್ತೀವಿ.
ಒಂದು ಬಡ್ಡಿಗೆ ರೀ ಎಷ್ಟು ದಿವಸ ಬಿಡ್ಬೇಕು ರೀ ಅದು?
ಹಾಂ, ಇದು ಒಂದು ಹಚ್ಚಿ ಒಂದು ಮೂರು ತಿಂಗಳು ರೀ, ಮೂರು ನಾಲ್ಕು ತಿಂಗಳಿಗೆ ತಯಾರಿ.
ಹ್ಞೂ ಹ್ಞೂ.
ಇದು ಕಟ್ಟಿಗೆ ಒಯ್ದು ಹಚ್ಚಿರಲ್ರಿ, ಮೂರು ನಾಲ್ಕು ನಾಲ್ಕು ನಾಲ್ಕೈದು ತಿಂಗಳು ತಯಾರಿ ರೀ.
ಹಾಂ ರೀ. ತಯಾರು ಆಗ್ತದೆ ರೀ.
ಮರಿಗೆ
ಅಲ್ಲೊಂದು ಅದ ರೀ.
ಹಾಂ ಭಾಳ ಫಸ್ಟ್ ಆಗ್ತದ ರೀ. ನೋಡಿ ಸೇಮ್ ಗೆಣಸು ರೀ, ಗೆಣಸನೇ ಇದು.
ಹಾಂ ಹಾಂ ಹಾಂ. ಈ ಸೇಮ್ ಗೆಣಸಿನ ಗತ್ಲೆ ಅದಲ್ಲ ರೀ.
ತೊಳೆದು ತಿಂದ್ರೆ ನೀವು ಕುರ್ ಕುರ್ಕು ಸೇಮ್ ಗೆಣಸೇ ಇದು.
ಹಾಂ
ತೊಳಿಬೇಕು ಸ್ವಲ್ಪ, ಭಾಳ ರುಚಿ ರೀ ಗೆಣಸೇ ರೀ, ಸೇಮ್ ಏನು ಫರ್ಕಿಲ್ಲ.
ಹಾಂ. ಏ ಗೆಣಸು ಸೇಮೇ ಅದಲ್ಲ ರೀ.
ಈಗ ರೀ ಹಿಂಗೆ ಮ್ಯಾಗಿನ ತೊಗಟಿ ತೆಗೆದು
ಹಾಂ.
ನೀರಲ್ಲೇ ಸ್ವಲ್ಪ ತೊಳೆದ್ಗಿರಿ ತಿಂದ್ರಿ ಸೇಮ್ ಗೆಣಸು, ಏನು ಫರ್ಕಿಲ್ಲ ರೀ ಗೆಣಸೆ.
ಏ
ಅದು ಮರಿಗೆಣಸು ಅಂತ ಹೆಸರು ಅದ ರೀ.
ಏ ಭಾರಿ ಅದ್ರಿ ಗೆಣಸು ಸೇಮೇ ಅದ.
ನೋಡ್ರಿ, ಇನ್ನ ಮುಂದೆ ಇಲ್ಲೇ ಅದ ಇನ್ನದು.
ಹೌದು ಹೌದು ರೀ. ಏ ಭಾಳ ಉದ್ದ ಅದ ರೀ ಇದು. ಏನು ಒಬ್ರಿಗೆ ತಿನ್ನೋದು ಆಗಂಗಿಲ್ಲ ಇದು ಗೆಣಸು ರೀ.
ಹಾಂ, ಮನೆ ಮಂದಿ ಬೇಕ್ರಿ.
ಹ್ಞೂ, ಪೂರಾನೇ ಒಂದು ಒಂದು ಫ್ಯಾಮ್ಲಿಗೆ ಒಂದು ನಾಲ್ಕೈದು ಮಂದಿ ಕೂಡಿ ತಿಂದ್ರೆ.
ಹಾಂ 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 ಇದು ಕಟ್ ಮಾಡಿದ್ರಿ ಗ್ಯಾಸಿಗೆ ಒಂದು ಮೂರು ಸಿಕ್ಕಿ ಕೊಡುದ್ರಿ.
ಹ್ಞೂ ಹ್ಞೂ. ಹಾಂ ರೀ.
ಮತ್ತೆ ಇದು ಮ್ಯಾಗಿನ ತೊಗಟಿ ತಗೋದ್ರಿ.
ಹ್ಞೂ.
ಈ ಕಟ್ ಮಾಡೋಣ ಸೇಮ್ ಗೆಣಸ್ಗ ಪೀಸ್ ಮಾಡ್ತಿರಲ್ಲ ಹಂಗ ಹಾಕದ ಮ್ಯಾಗಿನ ತೊಗಟಿ ತಗೋದು.
ಹಾಂ ರೀ. ಹಾಂ.
ಅದು ಕುದಿಯಾನ ತೆಗೆದು ನಡೀತದ ಬಿಡ್ರಿ, ಕುದಿಯಾನ ಹೊಂಟದ ಸೇಮ್ ಇದ್ರ ಗಟ್ಲೇನೆ.
ನಡೀತದೆ ರೀ. ಹ್ಞೂ.
ಏ ಇದು ಇವತ್ತು ನೋಡಿದೆ ನಾ.
ಎಲ್ಲಿ ಇಲ್ರಿ ಇಲ್ಲಿ ಯಾವ ಜಾದವು ಬಾಳು ಇಲ್ಲಿ ಬಂದ ನಮ್ಮ ಅಣ್ಣಂದ ದಮ್ಮ ನಿನಗೊಂದು ಗೆಣಸು ಕೊಡ್ತೀನಿ.
ಹ್ಞೂ ಹಾಂ ರೀ. ಹಾಂ ರೀ.
ಏನು ಹುಚ್ಚದ ನೀವ, ಮ್ಯಾಗ ಒಂದು ಇಷ್ಟೇ ಗಿಡ ಅದ ಗೆಣಸು ಕೊಡ್ತೀನಿ ಅಂತ ಎಲ್ಲಿದತ್ತ ನೋಡ್ದ.
ಹಾಂ ಹಾಂ ರೀ.
ಈಗ ಈಗ ನಿಮಗೂ ವಿಚಿತ್ರ ಐತಿಲ್ರಿ
ವಿಚಿತ್ರ ಆಯ್ತು ರೀ, ಎಡ್ದಮ್ ನೋಡ್ರಿ ಇದು.
ಈಗ. ಹಾಂ, ಇದು ಈಗ ಇಟ್ಟೆ ಅದಲ್ರಿ, ಇದು ತೆಳಗ ನಾಲ್ಕದ ಅದಾವ್ರಿ.
ಹಾಂ
ಇದು ಎಲ್ಲ ಒಯ್ದು ಮಿಷನ್ದಾಗ ಹಾಕಿ ಅದು ಗೋಳಿ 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 ತಯಾರು ಮಾಡ್ರಿ.
ಹಾಂ ಹಾಂ
ಮ್ಯಾಗಿನ ಕಚರ ತೆಗೆದು ಸಾಬುದಾನಿ ಕಟ ಪಟ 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 ಸಾಬುದಾನಿ ತಯಾರಿ. ಸಾಬುದಾನಿನೇ ತಾ ತಿಂದ್ರೆ ತಾಕತ್ ಭಾಳ.
ಹ್ಞೂ ಇದ್ರಲ್ಲೇನೆ ಸಾಬುದಾನ ಆತ ಆಯ್ತು ರೀ.
ಹಾಂ, ಇದೇ ರೀ ಮೇನ.
ಹಾಂ ಹಾಂ ಹಾಂ
ಇದು ಟ್ರಕ್ ಗಟ್ಲೆ ಒಯ್ತಾರೆ ರೀ. ಒಯ್ದ್ಕ ನೀವು ಸಾಬು ಮಿಷನ್ಗೆ ಹಾಕಿ ತಯಾರೇ.
ಹ್ಞೂ
ಅದಕ್ಕೆ ನಿಮ್ಗೆ ಅಂದೆ ಹೊಸ ಚಿನ್ನಿ ಈ ಕಡೆ ನೋಡು ನೋಡಿ ಬರ್ರಿ ಅಂದೆ.
ಈ ಅದಕ್ಕೆ ಈಗ ಬರೋಬರಿ ಆಯ್ತು ರೀ ಅದು. <laughs> ಮತ್ತೆ ಆಯುರ್ವೇದಿಕ್ ಗೆಣಸು ಅಂದ್ರೆ ಭಾರಿ ಐತಲ್ರಿ ಮತ್ತೆ.
ಏ ಇದು ಏನೋ ಗೊತ್ತಿಲ್ಲ ಮಂದಿಗೆ, ಇದು ಗೊತ್ತಂದ್ರೆ ನನಗೆ ನಿನಗೆ ಹತ್ತಾರ ಇದು.
ಹಾಂ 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 ರೀ.
ಹಾಂ, ಈಜಾಪುರದಾಗ ರೀ ಇದು ಏನೋ ಗೊತ್ತಿಲ್ಲ.
ಹೌದು ಹೌದು.
ಇದು ಮಾರ್ಲಕ್ಕೆ ಹೋಯ್ತೇವಂದ್ರೆ ಕೊಡ್ರಿ ನಮ್ಗೆ ಗೊತ್ತಾರ.
ಇದು ಕೆತ್ ಕೆತ್ತಿ ಕುಡ್ತಿರ್ತಾರಲ್ಲ ಅಲ್ಲೆಲ್ಲಿ, ಇದೆ ಏನ್ರಿ?
ಅದು ಅದು ಮೂಲಕ ಅದು ಬೇರೆ ರೀ.
ಅದು ಬೇರೆ ಏನ್ರಿ?
ಹಾಂ, ಇದು ಇದು ಮರಿಗೆಣಸ, ಇದು ಸಾಬು ತಯಾರಾಗೋದು.
ಹಾಂ ಹಾಂ ಹಾಂ.
ಇದು ನೋಡ್ರಿ ಏನೋ ಎಲ್ಲಿಗೆ ಬಂದದ ಈ ಕಡೆ.
ಈ ಗೆಣಸಿನಕಿಂತ ಟೇಸ್ಟ್ ಅದ್ರಿ ಇದು.
ಏ ತಿಂದು ನೋಡ್ರಿ ನೀವು.
ಹಾಂ ನೋಡ್ಲಾತಿರಲ್ರಿ, ಭಾರಿ ಟೇಸ್ಟ್ ಅದ್ರಿ.
ಹಾಂ, ಹಸಿರು ತಿನ್ರಿ, ಖರೆ ಮನೆಗೆ ಒಯ್ದು ಕುದಿಸಿ ತಿನ್ರಿ ಎಲ್ಲರೂ.
ಹ್ಞೂ
ನೀವು ಅಂದಂಗೆ ಇದು ಮನೆ ಮಂದಿ ಬೇಕು.
ಮನಿ ಮಂದಿ ಬೇಕ್ರಿ, ಒಬ್ರಿಬ್ಬರಿಗೆ ಸಾಲಂಗಿಲ್ಲ ಇದು, ಇದು ಉಳಿದು ಬಿಡ್ತದ.
ಮತ್ತು ಇದು ಹಿಟ್ಟನ್ನು ತಿನ್ಬೋದು, ಏನಾಗಂಗಿಲ್ಲ.
ಹಾಂ ರೀ.
ಹ್ಞೂ, ನಾಲ್ಕೈದು ದಿವಸ ಇಟ್ಟರು ಏನಾಗಂಗಿಲ್ಲ ರೀ.
ಹ್ಞೂ ಹ್ಞೂ ಹಾಂ ಹಾಗೆ ಇಡ್ಬೇಕ್ರಿ.
ಅಂದ್ರೆ ಕುದಿಸ್ಬಾರ್ದು, ಹೆಂಗೆ ಗೆಣಸು ಇಡ್ತೇವಲ್ರಿ. ಹಾಂ, ಇದು ಆಯ್ತಂದ್ರೆ ಬರ್ತಾರೆ ಈ ಕಡೆ ಮಂದಿ.
ಏ ಭಾಳ ಮಂದಿ ಬರ್ತಾರೆ.
ಅದು ಕೊಡ್ತೇನ್ರಿ ನಾ, ಏನೋ ಗೊತ್ತಿಲ್ಲ ನಿಮ್ಮಂಥವ್ರಿಗೆ. ನಿಮಗೆ ಮೊನ್ನೆ ನಾ ಅಂದಿಲ್ಲ.
ಹ್ಞೂ ಹ್ಞೂ
ಈ ಮಳೆ ಬೀಳೋಣ ಭಾಳ ಆಗ್ಯದ ಮತ್ತೆ ನೋಡಿ ಇದು ಮೈನ ಹೆಂಗೆ
ಮ್ಯಾಗಿನ ತ್ವಾಟಿ ತೆಗ್ಯಾನ ನೋಡ್ರಿ ಹೆಂಗೆ ಕಾಣತ್ತ.
ಇದು ಬೇರೆ ಬೇರೆ ಮಾವಿನ ಗಿಡದ ಬೇರೆ ಬಂದದ ಮ್ಯಾಗ.
ಹಾಂ ಹಾಂ ಹೌದು ಹೌದು ರೀ, ಅದು ಮಡಿಚದ್ರಿ.
ಹಾ ಹಾ, ಈಗ ರೀ ಈಗ ರೀ
ಹ್ಞೂ
ಹಾಗೆ ತೆಗುದ್ರಿ ಎಂತದ
ಭಾಳ ಉದ್ದದ ರೀ.
ಬಾಳು ವಿಚಿತ್ರ ಅದ.
ಹ್ಞೂ
ಏನ್ ನಿಮ್ಮ ಅಣ್ಣ ಹುಚ್ಚದನ ಅಂತ ಅಂದೆ, ಕಟ್ಟಿಗೆ ಒಯ್ದ.
ಹಾಂ ರೀ.
ಏ ನಾನು ಹಚ್ತೀನಪ್ಪ ಅಂದ, ಈಗ ಎಲ್ಲಿಲ್ಲ ನೋಡ್ರಿ ಹೆಂಗ ಏನ ಅಡ್ಡದಂಗ ಕಡೆ ಮುಂದೆ ಬ ಅದ್ರ ಏನ.
ಗಿಡನು ಭಾಳ ಹಚ್ಚಿರಿ ನೀವು ಕುರ್ನ.
ಹಾ, ಮತ್ತೆ ಇದು ಏಕಾದಶಿಗೆ ಕೊಂಡು ಎದಕ್ಕೆ ತರೋದ್ರಿ, ಮನೆಯಲ್ಲಿ ಕುದಿಸಿ ತಿನ್ನೋದು
ಹೌದು ಹೌದು ಹೌದು. ಹ್ಞೂ
ಶಿವಾಗಿಲ್ಲ ಎಲ್ಲಿ ಇದು.
ಸಿಗಂಗಿಲ್ರಿ. ನನಗೆ ಇದೇ ಫಸ್ಟ್ ಟೈಮ್ ನೋಡ್ಲತ್ತೀನಿ ನೋಡ್ರಲ್ಲ. ಇದು ಏನು ಗೆಣಸು ಏನಾಗೋದು ಇದ್ರ ಮುಂದೆ ನೋಡ್ರಿ, ಇದು ಹೆಂಗದ ನೋಡ್ರಿ.
ಅದೇ ರೂಢಿ ಭಾಳ ಇದ ರೀ. ಈಗ ರೀ ಈಗ ರೀ ಇನ್ನ ಎಲ್ಲಿಗೆ ಹೋಗ್ಯ ನೋಡ್ರಿ ಇದು.
ಹ್ಞೂ ಒಬ್ರ ಕೈಲಿ ಹೆಂಗೆ ಸಾಧ್ಯ ರೀ ತಿಲ್ಲಕ್ಕಿದು?
ಕೊಟ್ರೆ ಚಲೋನು ಕೊಡುದು ಮತ್ತೆ ಸಣ್ಣದ ಅದಕ್ಕೆ. ಅದಕ್ಕೆ ನಿಮ್ಗೆ ಅಂದೆ, ಇಲ್ಲಿ ಒಂದು ಗಿಡ ಮುರಿದದ.
ಹಾಂ
ಕಟ್ಗೆ ಕೊಟ್ಟ ಪೀಸ ಕೆಳಗೆ ಯಾವುದು ಮ್ಯಾಗ ಯಾವುದು ಟಾಪ್ ಅಂತ ಅವ ಪೆನ್ಸಿಲ್ ಪೆನ್ನಿಲೆ ಬರೆದು ಕೊಟ್ಟವ.
ಹಾಂ ರೀ. ಹಾಂ ಹ್ಞೂ ಹಾಂ ರೀ.
ಇಷ್ಟು ಬೆಂಡಿ ಕೊಟ್ಟಿದ್ದ.
ಹಾಂ
ಹಚ್ಚಿದ ನಮ್ಮ ಮನೆಗೆ ಗೊತ್ತದ ಮಿಲ್ಟ್ರಿ ಅವನಿಗೆ.
ಹಾಂ
ಇದು ನೋಡಿ ಇನ್ನೊಂದು ಥೋಡೆ ದಿವ್ಸಕ್ಕೆ ಅಂತ ನಾ ನಾನು ಅಂದೆ, ಇದೇನು ಬರ್ತದ ನಾ ಅಂದಿದ್ದೆ.
ಹಾಂ ರೀ.
ನಿಮ್ಗೆ ಹೇಳ್ತೀನಿ, ಈಗ ಭಾಳ ಆಗ್ಯಾರ ತಯಾರಿ.
ಹ್ಞೂ ಹ್ಞೂ ಹಾಂ
ಈಗ ಅದು ಅದಕ್ಕೆ ಅದಾವ ನೋಡ್ರಿ, ಅದಕ್ಕೂ ಅದಾವೆ
ಕಟ್ ಮಾಡಿರಿ ಮುಂದಿನ.
ನೋಡ್ತೀನಿ ಇನ್ನೂ ಸ್ವಲ್ಪ ಕಟ್ಟಿಗೆ ಎಲ್ಲ. ಅದು ಹಳೆ ಹಾಕದ್ರಿ ಅದು.
ಹಾಂ ಹಾಳೆ ಆಗೋದ್ರಿ.
ಹಾಂ, ಅದೇನು ಈ ಕಡೆ ಬರ್ತದೆ ಇಲ್ಲ ಇಲ್ಲ ಇಲ್ಲ.
ಬರಂಗಿಲ್ಲ ಬರಂಗಿಲ್ಲ ರೀ. ಅದು ಚಿಗ್ಯಾಂಗಿಲ್ಲ ರೀ ಅದು ಮುಂದೆ.
ಹಾಂ, ಎಲ್ಲಿಗೆ ಹೋಗ್ಯದ ನೋಡ್ರಿ ಅದು. ಈ ಬೇರಿನ ಸಂಬಂಧ ಆಗ್ಯದ್ರಿ ಇದು.
ಹಾಂ ತೆಗೀರಿ, ಅದಕ್ಕೇನು ಆತ.
ಇದನ್ನೇನು ಏನು ಮಾಡೋದು, ಏನು ತೆಳಗಿಂದು ಉಚ್ಕೊಳ್ಳೋಣ.
ಇಲ್ಲಿ ತೆಗೀರಿ, ಅದಕ್ಕೇನಾಗಲ್ಲ ರೀ. ರಗಡ್ ಹೋಗಿರ್ತಾರೆ ಬೇರೆ.
ಏನು ಶೇರದ ಮಗಂದು.
ಹಾಂ ತೆಗೀರಿ, ಬೇರಿಗೆ ಅದಕ್ಕೇನು ಸಂಬಂಧ. ಇದು ಯಾರೇ ಹಿಂಗೆ ಹಾಳೆ ಆಗೋದ್ರಿ.
ಹಾಂ, ಅದೇನು ಈ ಕಡೆ ಬರ್ತದೆ ಇಲ್ಲ ಇಲ್ಲ ಇಲ್ಲ.
ಬರಂಗಿಲ್ಲ ಬರಂಗಿಲ್ಲ ರೀ. ಅದು ಚಿಗ್ಯಾಂಗಿಲ್ಲ ರೀ ಅದು ಮುಂದೆ.
ಹಾಂ, ಎಲ್ಲಿಗೆ ಹೋಗ್ಯದ ನೋಡ್ರಿ ಅದು. ಈ ಬೇರಿನ ಸಂಬಂಧ ಆಗ್ಯದ್ರಿ ಇದು.
ಹಾಂ ತೆಗೀರಿ, ಅದಕ್ಕೇನು ಆತ.
ಇದನ್ನೇನು ಏನು ಮಾಡೋದು, ಏನು ತೆಳಗಿಂದು ಉಚ್ಕೊಳ್ಳೋಣ.
ಇಲ್ಲಿ ತೆಗೀರಿ, ಅದಕ್ಕೇನಾಗಲ್ಲ ರೀ. ರಗಡ್ ಹೋಗಿರ್ತಾರೆ ಬೇರೆ.
ಏನು ಶೇರದ ಮಗಂದು.
ಹಾಂ ತೆಗೀರಿ, ಬೇರಿಗೆ ಅದಕ್ಕೇನು ಸಂಬಂಧ. ಇದು ಯಾರೇ ಹಿಂಗೆ ಆರಾಮ್ ತಪ್ಪದವ್ರದ್ದು ಮಾಡದವ್ರು ತಿನ್ಬೇಕು ನೋಡ್ರಿ ಕುರ್ ನಿಂತ.
ಏ ಭಾರಿ ಅದು ಇದರೇ ಬೇರೆ ಅದು.
ಹಾಂ ಅದೇ ರೀ, ಮಾವಿನ ಗಿಡದ ಬೇರೆ ಅದ ರೀ ಅದು.
ಮ್ಯಾಗ ಇದು ಮಾಡ್ಯಾರ ಒಜ್ಜೆ ಹಾಕ್ಯಾರ.
ಹ್ಞೂ ಲಾಕ್ ಮಾಡ್ಯದ್ರಿ ಅದು.
ಹ್ಞೂ, ಅದಕ್ಕೆ ಗಿಡಗಳು ಸನ್ನಿ ಹಚ್ಚಬಾರ್ದು ಇದು.
ಹೌದು ಹೌದು.
ಇದು ಮೈದಾನ ಬೇಕು.
ನೋಡ್ರಲ್ಲ ಎಷ್ಟು ಉದ್ದ ಆಗ್ಯದ. ಏ ಇದು ನೋಡ್ಲಾಕ ಮ್ಯಾಗ ಗಿಡನೂ ಕಾಣ್ತದ ರೀ, ಮತ್ತು ತಳಗಿಟ್ಟು ಕೆಲಸನೂ ಮಾಡ್ತದೆ.
ಹಾಂ,
ಮತ್ತೆ ರೀ ಮುಗೀತ್ರಿ ಅಲ್ಲಿ? ಹಾಂ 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 ಮುಗೀತ್ರಿ ಅಲ್ಲಿ.
ಈಗ ನಾವು ಇಲ್ಲಿ ಕಟ್ ಮಾಡಿ ತಗೊಳ್ಳೋಣ ಇಲ್ಲಿ.
ಏನು ಕೊಡ್ಲಿಲ್ಲ ಏನು ಇದ್ರಲ್ಲಿ ಏನು ಕಟ್ ಆತರಿ?
ಇಲ್ರಿ, ಈಗ ಈ ಕಡೆ ಹೋಗಿದ್ದು ಆದ್ರೆ ಇಲ್ಲಿ.
ಹಾಂ ಆ ಕಡೆ ಒಂದು ಅದ್ರಿ.
ಹ್ಞೂ,
ಹ್ಞೂ
ಇದಕ್ಕೆ
ಹಾ, ಕರೆಕ್ಟ್ ಕಟ್ ಆತ ನೋಡ್ರಿ. ಬೆಡಗುನು ಭಾರಿ ಮಾಡ್ಸಿರ್ ಬಿಡ್ರಿ.
ಏ ಇರ್ಬೇಕ್ರಿ ಕೆಲ್ಸಕ್ಕೆ.
ಹಾ.
ನಾವು ಭಾಳ ಮೆತ್ತಗ್ರಿ ಇದು.
ಏ ಮೆತ್ತಗದ್ರಿ. ಹಾ, ನೋಡ್ರಲ್ಲ ಅವನು ಎದ್ದತ್ರಿಪ್ಪ.
ನೋಡ್ರಿ ಇದು ಇದು ಗಾಬಾ ನೋಡ್ರಿ, ಇದು ಗಾಬಾ
ಹಾ.
ಇರ್ಲಿ, ತೊಳತಿಲ್ಲ ಬರ್ತದೆ. ಭಾಳ ಭಾರಿ ಇದು.
<laughs> ಹಾ ರೀ, ಭಾರಿ ಐತ್ರಿ ಇದು.
ಭಾಳ ಐತ್ರಿ. ಏನಿಲ್ಲ, ಕಟ್ ಇದು ಮಾಡಿ ಎಲ್ಲ ಬರ್ತದ್ರಿ.
ಹಾ, ಎಷ್ಟ್ ಮಂದಿ ತಿನ್ಬೋದು ನೋಡ್ರಿ ಇದ್ರಾಗ ನೀವು ಹೆಚ್ಚ ಕಡಿಮೆ.
ಒಂದು ನಾಲ್ಕೈದು ಮಂದಿ ಆರಾಮ್ಸಿರ್ರಿ.
<laughs>
ಇಲ್ರಿ, ನಮ್ಮ ಡ್ಯಾಬೇರಿಗೆ ಎಲ್ಲಿ ಇಲ್ಲ, ಸುಮ್ಮನೆ ಬೆಂಗಳೂರಿಂದ ತಂದೆವು. ಹಾಂ, ನೋಡಿ ಸೇಮ್ ಗೆಣಸಿ
ಗೆಣಸೇರಿ ನೋಡ್ರಲ್ಲ. ಆ ಇದು ಇದು ಹೊಡ್ದಂಗ ಐತ್ರಿ, ಕಾಲರ್ದನ್ ಮೇನ್ ಹೊಡ್ದಂಗ ಆಗ್ಯದ.
ತಿಂದು ಹಸಿ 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 ಗೆಣಸು ಅಲ್ರಿ, ಹಸಿ ಗೆಣಸು ತಿಂದಂಗೆ ಅದಿಲ್ರಿ ಬಾಯಾಗ.
ಏ ಹಸಿ ಗೆಣಸೇರಿ, ಏನು ಪರ್ಕಿಲ್ಲ.
ಭಾಳ ದಮ್ಮ ಐತ್ರಿ. ನಮ್ಮ ತೆಗಿಬೇಕಾಗಿತ್ತು, ನಡೀತದ, ಏನಿಲ್ಲ.
ಹ್ಮ್. ಹಾ,
ಅದ್ರ ಭಾಳ ದಮ್ಮ ಆಗ ಸ್ವಲ್ಪ ನಡುವೆ ಹಿಂಗೆ ಫುಲ್ ಮಾಡ.
ಪಳ್ಳಾಗ್ಯದ ಪಳ್ಳಾಗ್ಯದ. ಹಾ, ಏ ಇಲ್ರಿ, ಭಾಳ ಚಂದ ಅದ. ಇದೊಂದ್ ಸರ್ತಿ ನೋಡೋಣ, ತಿನ್ನೋಣ ಹೆಂಗದ.
ಹ್ಞೂ, ಹಿಂದಗಡೆ ಇಟ್ಟಿಟ್ಟು ಸಣ್ಣ ತೆಗ್ದು ಇದು ಲೇಟ್ ಆಗ್ಯದ, ದಮ್ಮ ಆಗ್ಯದ ನೋಡ್ರಿ ಹೆಂಗೆ ಹೊಡ್ಕೊ.
ಹಾ ಹಾ, ಹೌದ್ ಹೌದ್ರಿ. ಹೌದು.
ಅದಕ್ಕೆ ನಮ್ಮ ಅಣ್ಣ ಚಾಕೂಲೆ ಹಿಂಗೆ ಹೊಡೆದ ತೆಗಿತಾನ. ಅದಾವ್ರಿ ಏನ ಹಿಂಗೆ ಈ ಕಡೆ ಅದಾವ್ರಿ, ಈ ಕಡೆ ಅದಾವು.
ಹಾ ಹಾ, ಎಷ್ಟು ಒಂದ್ ನಾಲ್ಕು ಇರ್ತಾವ್ರಿ ಹೆಚ್ಚ ಕಮ್ಮಿ ಇವು.
ಹಾಂ, ನಾಲ್ಕೈದು ಇರ್ತಾವ್ರಿ.
ಹಾ, ಮುಚ್ಚಿಬಿಟ್ರಿ ಅದನ್ನ.
ಇಲ್ಲಿ ಇಲ್ಲೊಂದು ಎಲ್ಲಿ ಮುರಿದ ಐತಿ, ಇಲ್ಲಿ ಸಣ್ಣದೈತಿ.
ಸಣ್ಣದಿತ್ತು ಹೇಳ್ರಿ, ಅದು ಬೇರ್ ಹೋಗ್ಯದ ಬಿಡ್ರಿ, ಅದೇ ಮಾಡ್ತೀರಿ.
ಹ್ಞೂ, ಹಾಂ, ಬೇರೆ ಹೋಗ್ಯದ ಕರೆಕ್ಟ್.
ಬೇರ್ ಹೋಗ್ಯದ ಅದು, ಮುಚ್ಚಿರ್ಲ ಅದ ಬಡ್ಡಿ.
ಇನ್ನ ಅದಾವ ತಳಗ ಅದಕ್ಕೆ.
ಹಾ ಹಾ.
ಇದು ನೋಡಿ.